ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಯು ಕೆ ಜಿ ಮಕ್ಕಳಿಗೆ ಆಲ್ಫಾ ಆಲ್ಫಾಬೆಟ್ಸ್ ಹೇಳ್ಕೊಡ್ತಾ ಇದ್ದೀನಿ. ನಿನ್ನೆ ಸಿ ತನ ಹೇಳಿದ್ದೆ, ಇವತ್ತು ಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಬರ್ರಿ. ಹಾಯ್, ಏನು ಮಾಡತ್ತೀರಲ್ಲ?
I
ದಿಯಾ ಏನು ಮಾಡತ್ತಿ? ಏನು ಮಾಡತ್ತೀರಿ? ಹಾ, ಅಭ್ಯಾಸ ಮಾಡತ್ತೀರಿ. ನೆಕ್ಸ್ಟ್ ಹೇಳ್ಕೊಡ್ಲಿ? ಹಾ, ಓಕೆ. ವೇದಾಂತ್ ನೋಡು. ಹ್ಮ್ D D for dish,
D D for dish.
D for door, D for doll, D for dove, D for duck.
D for doll. D for doll. D for dog. D for duck.
ಹಾ, ಎಲ್ಲಾರು ನೋಡ್ರಿ. ಡಿ ಐತಿಲೋ? ಡಿಶ್ ಯಾರಿಗ್ ಗೊತ್ತೈತಿ? ಪ್ಲೇಟ್ ಮನ್ಯಾಗ ಉಣ್ತಿರ್ಲದ ಡಿ ಗೊತ್ತೈತಿ? ಹಾ, ಓಕೆ. ಡೋರ ಹಾಕಾಕ್ ಬರ್ತೈತಿ, ಯಾಕೆ ಬರ್ತೈತಿ? ಹಾ, ಡಾಲ್ ಯಾರಿಗಿಷ್ಟ? ಡಾಲ್ ಯಾರಿಗಿಷ್ಟ? ಗೊಂಬಿ ನಿಂಗೆ ಇಷ್ಟನಾ? ಏ, ನೀವು ಗೊಂಬಿ ಇಷ್ಟ ಅಂದ್ರೆ ಹುಡುಗಿರ್ ನೋಡಕತ್ತಿಲ್ಲ ಯಾಕೆ? ಹುಡುಗಿರ್ ಇಷ್ಟನಾ? ಮತ್ತೆ ಯಾರಿಷ್ಟ? ಗೊಂಬಿ ಇಷ್ಟ ನಿಂಗ? ಡಾಲ್ ಇಷ್ಟ ಆಕೈತಿ? ಮತ್ತೇನ್ ಇಷ್ಟ?
ತಮ್ಮ.
ಹಾ, ತಮ್ಮ.
ತಮ್ಮ.
ಗೊಂಬಿ ಇಷ್ಟ ಆಗಲ್ಲ ಹಿಂಗಿಲ್ಲ? ಹೌದಾ? ಓಕೆ. ಡವ್ ಯಾರಿಗಿಷ್ಟ? ಪಾರಿ ಇದು ಇದು ಪಾರಿವಾಳ ಯಾರಿಗಿಷ್ಟ? ಡವ್ ಡವ್ ಯಾರಿಗಿಷ್ಟ? ಎಲ್ಲರಿಗೂ ಇಷ್ಟ. ನೋಡಿರಿ ಪಾರಿವಾಳ ಇಲ್ಲಿದ್ವು ಕರೆ, ಎಲ್ಲೇ ಹೋಗ್ಯಾವ ಅವು, ಬರ್ತಿದ್ವು, ಯಾಕೋ ಬಂದಿಲ್ಲ ಪಾಪ. ಅವು ಬೆಚ್ಚ ಹೋಗ್ಯಾವ, ಮಳಿ ಐತ್ಲಾ. ಹಾ, ಡಕ್ ಬಾತ್ಕೋಳಿ ಯಾರು ನೋಡಿರಿ? ಎಲ್ಲಿರ್ತಾವಪ್ಪ ಬಾತ್ಕೋಳಿ?
ನೀರಾಗ್ರಿ.
ಏನ್ ಎಲ್ಲಿರ್ತ?
ನೀರಾಗ.
ನೀರಾಗ. ಹೌದ್ ನೋಡ. ಹಾ, next E.
E.
E for ear.
E for
ಹಾ, ಹೋತಲ್ಲಿ ನೀ ಈಗ ತೋರ್ಸಿದ್ದಿಲ್ಲ, ಆಗ ಹೋತಲ್ಲೇ. ಹಾ, E for ear, E for egg, E for elephant, E for engine,
E for ear. E for egg. E for elephant. E for engine.
E for eye.
E for eye.
Okay, E ಒಳಗ ಇಯರ್ ಎಲ್ಲೈತವ? ಕಿವಿ ಎಲ್ಲೈತಿ?
ಇಲ್ರಿ.
ನಿನ್ ಕಿವಿ ಐತಿ? ಕೇಳಿಸ್ತೈತಿ? ಏನ್ ಕೇಳ್ಸಾಕತೈತಿ ಈಗ?
ಬಾಬು.
ಹಾ, ನಾಯಿ ಬೊಗಳೋದ್ ಕೇಳ್ಸಾಕತೈತಿ.
ನಾಯಿ.
Yes, good. ನಿಂಗೆ ಹೆಂಗ್ ಕೇಳ್ಸಾತೈತವ? ನಾ ಮಾತಾಡೋದ್ ಕೇಳ್ಸಾತೈತಿ ಎಲ್ಲಾರ್ಗು? ಹ್ಮ್, ಎಸ್. ಎಗ್ ಯಾರಿಗ ಇಷ್ಟ?
ಮಾಡಿಲ್ಲ.
ನಿಂಗೆ ಇಷ್ಟ ಎಗ್ ಇಷ್ಟ? ಎಗ್ ರೈಸ್ ಎಲ್ಲ ಎಗ್ಗಲ್ಲಿ ಎಲ್ಲ ಮಾಡಿದ್ರೆ ಇಷ್ಟ? ಎಗ್ ಇಷ್ಟ ನಿಂಗೂ ಇಷ್ಟ? ಹಾ, ಎಸ್. ಎಲಿಫೆಂಟ್ ಆನಿ ಯಾರು ನೋಡಿರಿ? ಅದ್ರ ಮೇಲೆ ಹತ್ತಿರಿ? ಇಲ್ಲ, ಯಾಕೆ ಹತ್ಬೇಕಿಲ್ಲ? ಅದ್ಯಾ ಹಾಕೊಂಡ್ ತುಳ್ದೇ ಬಿಡ್ತೈತಿ ನಾವು, ಅದಿಲ್ಲ? ನೀ ಹತ್ಬೇಕಿಲ್ಲ? ಹತ್ತಿ ಎಲ್ಲಿ?
ಊರಾಗ.
ಯಾವ ಊರಾಗ?
ಬೆಳಗಾವ್.
ಇದ ಬೆಳಗಾವ್ ಅಂತ. ನೀ ಎಲ್ಲಿ ಹತ್ತಿಯಪ್ಪ? ನೀ ಹತ್ತಿ ಆನಿ ಮೇಲೆ? ನೀನು ಹತ್ತಿರಿ? ಟ್ರೈನ್ದಾಗ ಯಾರು ಹೋಗಿರಿ? ಎಲ್ಲಾರು ಹೋಗಿರಿ. ಯಾವ ಊರಿಗೆ ಹೋಗಿಪ್ಪ ನೀ?
ಸಾಯಿಬಾಬಾಗ ಹೋಗಿದ್ದೆ ಅವಾಗ ಇದ್ದ.
ಹೌದಾ? ನೀವು
ಚಲೋ.
ನೀನು ಟ್ರೈನ್ ಅದು ಸುಳ್ಳೆ ಬೇ ಟ್ರೈನ್ ಹೋಗತಿ?
ಇಲ್ಲ.
ಸುಳ್ಳು ಹೇಳ್ತಾಳಕಿ. ನೀನು
ಯಾಕ?
ಹಾ, ಮುರುಡೇಶ್ವರ. ನೀವ ನೀವ ಬೆಂಗ್ಳೂರಿಗೆ ಹೋಗಿದ್ರಿ. ಕಣ್ಣು ಯಾರಿಗೈತಿ? ಕಣ್ಣು ಎಲ್ಲಾರಿಗೂ ಐತಿ, ಕಾಣಿಸ್ತೈತಿ? ಎಲ್ಲೈತಿ ಕಣ್ಣ? ಹೆಂಗೈತಿ? ಹಾ, ಓಕೆ. ಇದು ಇದಾತಿಲ್ಲ. ಹ್ಮ್ ನೆಕ್ಸ್ಟ್ ಎಫ್ ಏನ್ ಹೇಳ?
F for fan.
ಹಾ, F for fan,
F for fan.
F for fire,
F for five.
F for fish,
F for fish.
F for flag, F for frog.
F for flag. F for frog.
ಹಾ, ಓಕೆ. ಇಲ್ಲಿ ನೋಡ್ರಿ, ಯಾರ ಮನೆ ಫ್ಯಾನ್ ಅದಾವು? ಎಲ್ಲಾರ ಮನೆಯಾಗ ಅದಾವ. ಫ್ಯಾನ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ, ಹೌದಿಲ್ಲ? ಫೈರ್ ಯಾರು? ಬೆಂಕಿ ಬೆಂಕಿ ಯಾರು ನೋಡಿರಿ? ಬೆಂಕಿ ನೋಡಿರಿ? ಎಲ್ಲಿ ನೋಡಿರಿ?
ಊರ
ಯಾವ ಊರಾಗ? ಯಾ, ಹೌದಾ? ಅಲ್ಲಿ ಹೆಂಗ್ ನೋಡಿದಿ?
ಅದು ಸಲ ಹೋಗಿದ್ದು.
ಹೌದಾ? ಎಲ್ಲಾರು ನೋಡಿರಿ? ಹಾ
ನಾವು ಮನ್ಯಾಗ ಊರಿರ್ತೈತೆ ಕಾಸ್ಕೊತೇವೆ.
ಹಾ, ಗುಡ್. ಅವ್ನು ನೋಡಿ ಹೆಂಗೆ ಅದ. ಮನ್ಯಾಗ ಉರಿ ಎಸ್ತೇವಿ, ಕಾಸ್ಕೋತೀವಿ ಬೆಂಕಿ ನೋಡಿ. ನಾ ನೀನ?
ನಾನು ಮನ್ಯಾಗ ನಾ
ಹಾ, ನೀನ ಕಿತ್ತೂರಾಗ. ನೀನಪ್ಪ ನಿನ್ನ ಮನ್ಯಾಗ ನೋಡಿ. ಹಾ, ಫಿಶ್ ಯಾರಿಗಿಷ್ಟ? ಯಾರು ತಿಂತಾರ ಫಿಶ್? ನೀ ತಿಂತಿ ಫಿಶ್? ನೀನ? ಎಲ್ಲಾರು ಫಿಶ್ ತಿಂತೀರಿ, ಎಲ್ಲಾರಿಗೂ ಇಷ್ಟ. ಹಾ, ಫ್ಲಾಗ್ ಗೊತ್ತೈತ್ಲ? ಜೆಂಡಾ ಹಾರಿಸ್ತಿರಲ್ಲ ಆಗಸ್ಟ್ ಹದಿನೈದಕ್ಕ ಈ ಜೆಂಡಾ ಹಾರಿಸ್ತಿರಿಲ್ಲ ಎಲ್ಲಾರು? ಹಾರಿಸ್ತೀರಿ ಸ್ಕೂಲ್ದಾಗ? ಹಾ ಹಾ, ಎಸ್. ಫ್ರಾಗ್, ಫ್ರಾಗ್ ಯಾರಿಗೆ ಇಷ್ಟ? ಕಪ್ಪೆ. ಏ, ಕಪ್ಪೆ ಇಷ್ಟ ನಿಂಗೆ? ತಿಂತೀಯಾ? ಯಪ್ಪಾ, ಅದಕ್ಕೆ ಕೈ ಎತ್ತಿ ತಗೋ ಇಷ್ಟ ಅಂತ. ನಿಂಗ ನಿಂಗೆ ಇಷ್ಟನಾ? ಎಲ್ಲಿ ನೋಡಿರಿ ಕಪ್ಪೆ? ಎಲ್ಲಿರ್ತಾವ ಹೇಳ?
ನಮ್ಮ ಮನ್ಯಾಗ ನಾ ತಕೋ.
ಅಡ್ಡಾಡ್ತಾವ. ಮನ್ಯಾಗ ಸಾಕ್ಬೇಕಲ್ಲ. ಆತು. Next G.
G
Okay, G for gift,
G for gift.
G for girl,
G for girl.
G for grapes, G for grass, G for gun.
G for gift. G for grass. G for gun.
Okay, G ಒಳಗೆ ಗಿಫ್ಟ್. ನಿಮ್ ಬರ್ಡೇ ಯಾರಾದ್ರು ಗಿಫ್ಟ್ ಕೊಡ್ತಾರಲ್ಲ? ಯಾರು ಕೊಡ್ತಾರ?
ನಮ್ಮ ತಣ್ಣ.
ಹಾ, ನಿಮ್ ಬರ್ಡೇ ಯಾರೇ ಗಿಫ್ಟ್ ಅಂತ ಅದು ಗಿಫ್ಟ್ ಅಂತಾರ. ಗರ್ಲ್ ಅಂದ್ರೆ ನೀವು ಹುಡುಗಿರ್. ನಾಕ್ಲ ಹೇಳಿದ್ನಲ್ಲ, ಗರ್ಲ್ ಅಂದ್ರೆ ನೀ ಹುಡುಗಿ, ಹುಡುಗಿ. ಓಕೆ, ಗ್ರೇಪ್ಸ್ ಹಣ್ಣು ಯಾರು ಇಷ್ಟ? ದ್ರಾಕ್ಷಿ ಹಣ್ಣು. ವೇದಾಂತ್ ಹಣ್ಣು ಇಷ್ಟನಾ? ಯಾವ ಹಣ್ಣು ಇಷ್ಟ?
ದಾಕ್ಷಿ.
ದ್ರಾಕ್ಷಿ. ನಿಂಗ ದ್ರಾಕ್ಷಿ ಇಷ್ಟನಾ?
ದಾಕ್ಷಿ.
ಹಾ, ಓಕೆ. ಗ್ರಾಸ್ ಇದನ್ನ ಯಾರು ನೋಡಿರಿ? ಎಲ್ಲಿ ನೋಡಿರಿ?
ಹೊಲ್ದಾಗ್ರಿ.
ಹೊಲ್ದಾಗ ನೋಡಿರಿ. ಹಾ, ಇದು ಗನ್ನ ಯಾರು ಶೂಟ್ ಮಾಡಿ? ಯಾರಿಗೂ ಮಾಡ್ಬೇಕಿಲ್ಲ, ಮಾಡ್ಬೇಕಿಲ್ಲ. ಹಾ, ನೋಡಿ, ನಾನು ಹಿಂಗೆ ಕೇಳಿಲ್ಲ ತಮ್ಮ. ಹಾ, ಆತು, ಗೊತ್ತಾತು. ಹ್ಮ್ ನೆಕ್ಸ್ಟ್ ಯಾವುದು? H. H for hill,
H Hill.
H for hat.
H for hat.
H for hen.
H for hen.
H for house.
H for house.
H for hut.
H for hut.
ಹಾ, ಹಿಲ್ ಅಂದ್ರೆ ಗೊತ್ತಾ? ಬೆಟ್ಟ ಗುಡ್ಡ ಇರ್ತೈತಿ ನೋಡು ಫುಲ್ಲು. ಹಾ ಹಾ ಹಾ
ಮ್ಯಾಗ ಮ್ಯಾಗಿರ್ತೈತ್ಲ ಅದಕ್ಕೆ ಬಿಟ್ಟ.
ಹಾ ಗುಡ್ ಗುಡ್ ಬಾಯ್. ಅಲ್ಲಿರ್ತೈತ್ಲ ಅದು. ಹ್ಯಾಟ್ ಟೊಪ್ಪಿಗೆ ಯಾರ ಕಡೆ ಐತಿ? ಟೊಪ್ಪಿಗೆ ಯಾರ ಕಡೆ ಐತಿ? ಐತಿ, ಕ್ಯಾಪ್ ಐತಿ, ಹ್ಯಾಟ್ ಐತಿ. ಹೆನ್ ಕೋಳಿ ಯಾರ ಮನ್ಯಾಗ ಅದಾವ? ನಿಮ್ಮ ಮನ್ಯಾಗ ಅದಾವು? ಅದಾವು. ಎಷ್ಟ್ ಅದಾವ? ನೂರ್ ಅದಾವ್ರಿ ಅಂತೇಳಿ. ಎಷ್ಟ್ ಅದಾವ ಕೋಳಿ ಅದಾವು?
ನಮ್ಮ ಮನ್ಯಾಗ.
ನಿಮ್ಮ ಮನ್ಯಾಗ ಕೋಳಿ ಅದಾವು? ಕೋಳಿ ಅದಾವು? ವೇದಾಂತ್, ಕೋಳಿ ಅದಾವ ನಿಮ್ಮ ಮನ್ಯಾಗ? ಇಲ್ಲ. ಹಾ, ಹಟ್ ಈ ಗುಡಿಸ್ಲು ಅದು ಹೌಸ್. ಹೌಸ್ ಅಂದ್ರ ಮನಿ. ಈ ನಿಮ್ಮ ಮನಿ ಐತ್ಲಾ, ಅದಕ್ಕೆ ಹೌಸ್ ಅಂತಾರ. ಹಾ, ಹೌಸ್. ಈ ಎಲ್ಲಾ ಈ ಮನಿಗಳು ಕಾಣತ್ತಲ್ಲ, ಅವು ಹೌಸ್ಗಳು. ಮತ್ ಹೌಸ್ ಅಲ್ಲ, ಹೌಸ್. ಹಟ್ ಹಟ್ ಯಾರು ನೋಡಿರಿ? ಗುಡಿಸ್ಲು ಹಳ್ಳ್ಯಾಗ ಸ್ವಲ್ಪ ಹುಲ್ಲಿನ ಮನಿ ಕಟ್ಕೊಂತಾರ ಹಿಂಗೆಲ್ಲ ನೋಡಿರಿ? ನೀವ್ ನೋಡಿರಿ ಹಟ್? ಹಾ, ಓಕೆ, ತಿಳಿತಿದ್ದಲ್ಲ. ಇವತ್ತು ಹೆಚ್ಚು ತನ ಸಾಕು, ನಾಳೆ I continue ಮಾಡೋಣ. ಓಕೆ, ಅರ್ಥ ಆತು ಎಲ್ಲರಿಗೂ, ಗೊತ್ತಾತು. ಬನ್ನಿ ಓದ್ತೀರಿ, ನೆಕ್ಸ್ಟ್ ನಾ ಓದಿಸ್ತೇನಂತ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ವಿಡಿಯೋ ಲೈಕ್ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ಬಾಯ್, ನಮಸ್ಕಾರ.